Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ನರೇಗಾ ಯೋಜನೆಗೆ ಜಿರಾಮ್ಜಿ ಹೆಸರು ವಿಚಾರ ಸರ್ಕಾರದ ವಿರುದ್ಧ BY ವಿಜಯೇಂದ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ. ವಿಶೇಷ ಅಧಿವೇಶನ ಕರೆದು ದ್ವೇಷ ಸಾಧಿಸೋದಕ್ಕೆ ಹೊರಟಿದೆ. ಶಾಸನ ಸಭೆಯ ಪಾವಿತ್ರ್ಯತೆಯನ್ನ ಹಾಳು ಮಾಡುವಂತಹ ಕೆಲಸ, ಕೇಂದ್ರ ಸರ್ಕಾರದ ವಿರುದ್ಧ ಜನರನ್ನ ಎತ್ತಿಕಟ್ಟುವುದು ಅಂತ ಕೆಲಸ ಏನಿದೆ ಅದು ಖಂಡನೀಯ. ಹೀಗಂತ ಬೆಳಗಾವಿಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ BY ವಿಜಯೇಂದ್ರ ಕಿಡಿಕಾರಿದ್ದಾರೆ. ಇನ್ನು ನರೇಗಾ ಯೋಜನೆಗೆ ಜಿ ರಾಮ್ಜಿ ಹೆಸರು ವಿಚಾರಕ್ಕೆ ಸದ್ಯಕ್ಕೆ ಕಾಂಗ್ರೆಸ್ ಬೃಹತ್ ಹೋರಾಟ ಮಾಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಸಕಲ ರೀತಿಯಲ್ಲೂ ಸಜ್ಜಾಗ್ತಾ ಇದೆ. ಮೀಟಿಂಗ್ ಮೇಲೆ ಮೀಟಿಂಗ್ ಕರೀತಾ ಇದೆ, ಒಂದಷ್ಟು ಯೋಜನೆಯನ್ನ ರೂಪಿಸಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಜಯೇಂದ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ವಿಶೇಷ ಅಧಿವೇಶನವನ್ನೇ ಕರೆದು ದ್ವೇಷವನ್ನ ಸಾಧಿಸೋದಕ್ಕೆ ಹೊರಟಿದೆ ಕಾಂಗ್ರೆಸ್ ಎನ್ನುವಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಒಂದು ಸಡನ್ ಆಗಿ ಈಗಷ್ಟೇ ಚಳಿಗಾಲದ ಅಧಿವೇಶನ ನಡೀತು, ಆದ್ರೂ ಕೂಡ ಎರಡು ದಿನ ಅಥವಾ ಮೂರು ದಿನದ ಅಧಿವೇಶನವನ್ನ ಕರೆದು ಈ ಒಂದು ವಿಚಾರಕ್ಕೆ ಬೃಹತ್ ಹೋರಾಟವನ್ನ ಮಾಡಬೇಕು, ಜನರ ಮನೆ ಮನೆಗೂ ಕೂಡ ತಲುಪಿಸಬೇಕು ಈ ಹೋರಾಟದ ಮೂಲ ಉದ್ದೇಶವನ್ನ ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಏನೆಲ್ಲ ತಂತ್ರಗಾರಿಕೆಯಲ್ಲಿ ಸದ್ಯಕ್ಕೆ ಆಡಳಿತ ಪಕ್ಷ ತೊಡಗಿದೆ. ಇದರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ BY ವಿಜಯೇಂದ್ರ. ವಿಶೇಷ ಅಧಿವೇಶನವನ್ನ ಕರೆದು ದ್ವೇಷ ಸಾಧಿಸೋದಕ್ಕೆ ಹೊರಟಿದೆ, ಶಾಸನ ಸಭೆಯ ಪಾವಿತ್ರ್ಯತೆಯನ್ನ ಹಾಳು ಮಾಡುವಂಥ ಕೆಲಸ, ಜೊತೆಗೆ ಕೇಂದ್ರ ಸರ್ಕಾರದ ವಿರುದ್ಧ ಜನರನ್ನ ಎತ್ತಿಕಟ್ಟುವಂತಹ ಕೆಲಸವನ್ನ ಮಾಡ್ತಾ ಇರೋದು ಖಂಡನೀಯ. ಹೀಗಂತ ಬೆಳಗಾವಿಯಲ್ಲಿ ಬಿಜೆಪಿ ರಾಜ್ಯ ಅಧ್ಯಕ್ಷ BY ವಿಜಯೇಂದ್ರ ಕಿಡಿಕಾರಿದ್ದಾರೆ.
ಶುರುಮಾಣ. ಸಿದ್ದರಾಮಯ್ಯನವರು V G V B G Ramji ಇನ್ನು ಕೇಂದ್ರದಲ್ಲಿ ನರೇಂದ್ರ ಮೋದಿಜಿಯವರು ಸುಧಾರಣೆಗಳನ್ನ ತಂದು ಮನ್ರೇಗಾವನ್ನು ವಿ ಬಿ ಜಿ ರಾಮ್ಜಿ ಮಾಡಿ ಈ ದೇಶದ ಬಡವರಿಗೆ, ಕಾರ್ಮಿಕರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಒಂದು ಕಾಯ್ದೆಯನ್ನು ಏನು ತಂದಿದ್ದಾರೆ. ಇದನ್ನು ಚರ್ಚೆ ಮಾಡಬೇಕು ಅಂಥೇಳಿ ಆ ನೆಪದಲ್ಲಿ ಒಂದು ವಿಶೇಷ ಅಧಿವೇಶನವನ್ನು ಕರೆದು ಒಂದು ರೀತಿ ಬಿ ಜೆ ಪಿ ನೇತೃತ್ವದ ಎನ್ ಡಿ ಎ ಸರ್ಕಾರದ ವಿರುದ್ಧ ದ್ವೇಷ ಸಾಧಿಸೋದಕ್ಕೆ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಹೊರಟಿದೆ. ಶಾಸನ ಸಭೆಯ ಒಂದು ಪಾವಿತ್ರ್ಯತೆಯನ್ನು ಹಾಳು ಮಾಡುವಂಥ ಯಾವ ಸದನ ಈ ನಾಡಿನ ಜನರ ಒಳಿತಿನ ಬಗ್ಗೆ, ಯೋಜನೆಗಳ ಬಗ್ಗೆ, ಕಲ್ಯಾಣ ಕಾರ್ಯಕ್ರಮಗಳ ಬಗ್ಗೆ ಚರ್ಚೆ ಆಗಬೇಕಾಗಿತ್ತು, ಕೇಂದ್ರ ಸರ್ಕಾರದ ವಿರುದ್ಧ ಜನರನ್ನ ಎತ್ಕಟ್ಟೋದಕ್ಕೆ ಸದನವನ್ನು ಬಳಸ್ತಾ ಇರುವಂಥದ್ದು ಭಾರತೀಯ ಜನತಾ ಪಾರ್ಟಿ ನಾವು ಇದನ್ನು ಖಂಡಿಸ್ತೇವೆ. ಸಂವಿಧಾನದ ಬಗ್ಗೆ, ಒಕ್ಕೂಟದ ವ್ಯವಸ್ಥೆ ಬಗ್ಗೆ ಪದೇ ಪದೇ ಮಾತನಾಡ್ತಕ್ಕಂಥ ಸಿದ್ದರಾಮಯ್ಯನವರು ಒಕ್ಕೂಟ ವ್ಯವಸ್ಥೆನ ಹಾಳು ಮಾಡುವಂಥ ಒಂದು ಕುತಂತ್ರವನ್ನು.